ಪುನೀತ್ ಕೆರೆ ಹಳ್ಳಿ ಎಲ್ರಿಗೂ ಅನ್ಕೋಬಹುದು ಇದೇ ನಿನೀತ್ ಕೆರೆ ಹಳ್ಳಿನ್ ಕರೆಸಿದ್ದಾರೆ ಅಂತ ನಾವು ಎಂಟು ವರ್ಷ ಚಿತ್ರರಂಗದಲ್ಲೇ ಮಣ್ಣಿದೀವಿ ಆಮೇಲೆ ರಂಗಭೂಮಿಯಲ್ಲಿ ಎಂಟು ವರ್ಷಗಳ ಕಾಲ ಇದೇ ರಂಗಭೂಮಿಯಲ್ಲಿ ಕೆಲಸ ಮಾಡಿದ್ದೀವಿ ಹಾಗಾಗಿ ಚಿತ್ರರಂಗದ ಸ್ನೇಹ ನನಗೆ ಬಹಳ ಅದು ಬಿಟ್ಟು ಬೇರೆ ಇನ್ಯಾವ ಉದ್ದೇಶವೂ ಅಲ್ಲ ಕರಬೇಟೆ ಚಿತ್ರ ನಿಜಕ್ಕೂ ಅತ್ಯುತ್ತಮವಾಗಿದೆ ನಿಜವಾಗ್ಲೂ ಆ ಸೊಗಡು ನಾನು ಮೂಲತಃ ಶಿವಮೊಗ್ಗದಲ್ಲಿ ಅನೇಕ ವರ್ಷಗಳ ಕಾಲ ಅಲ್ಲಿ ಇದ್ದಿದ್ರಿಂದ ಸಂಘಟನಾತ್ಮಕವಾಗಿ ಅಲ್ಲಿದ್ದರಿಂದ ಅಲ್ಲಿದ್ದಂತ ಮಿಂಚಿಂಚೂ ಕೂಡ ಅಂದ್ರೆ ಮನೆ ಮನೆಯಲ್ಲಿ ಇರ್ತಕ್ಕಂಥ ಹಳ್ಳಿ ಸೊಗಡನ್ನ ಯಥಾವತ್ತಾಗಿ ತಂದಿಟ್ಟಿದ್ದಾರೆ ಯಾವುದೇ ಕಂಟೆಂಟ್ ಅನ್ನ ಕ್ರಿಯೇಟ್ ಹೋಗಿಲ್ಲ ತುಂಬಾ ಅದ್ಭುತವಾಗಿ ಬಂದಿದೆ ಜೈಶಂಕರ್ ಅವರು ನನ್ನ ಆತ್ಮೀಯರು ಹಾಗೆ ಗೌರಿಶಂಕರ್ ಅವರು ನಿಜಕ್ಕೂ ಬಹಳ ಅದ್ಭುತವಾಗಿದೆ ಪ್ರತಿಯೊಬ್ಬ ಕನ್ನಡಿಗನು ಕೂಡ ನೋಡ್ಬೇಕಾದಂತ ಮತ್ತು ನೋಡಲೇಬೇಕಾದಂತ ಸಿನ್ಮಾ ನೀವು ಎಲ್ಲರೂ ಕೂಡ ನೋಡಿದೀರ ಅದ್ಭುತವಾದಂತ ಸಿನಿಮಾ ನಿಜಕ್ಕೂ ಆ ಸಿನಿಮಾದಲ್ಲಿ ಕೆಲವು ಗಳು ಬಂದು ಹೋಗ್ತವೆ ನೋಡ್ಬೇಕು ಕೊನೇಲೆಂತು ನಾನೆಂತೂ ಕಣ್ಣೀರು ಹಾಕಿದ್ದೀನಿ ಕೊನೆಯ ಆ ಒಂದು ನಿಮಿಷ ನಾನು ಕೂಡಲೇ ಏನಾದ್ರು ಕರ್ಕೊಬಂದ ನಿಲ್ಸಿ ಬೈಟ್ ಕೊಡಿ ಅಂತಿದ್ರೆ ಖಂಡಿತವಾಗಿಯೂ ಕೊಡೋಕಾಗ್ತಿರ್ಲಿಲ್ಲ ಈ ಏನ್ ನಾನು ಈಗ ಕೊಡ್ತಾ ಇದ್ದೀನಿ ಎಕ್ಸ್ಪ್ರೆಷನ್ ಈ ಎಕ್ಸ್ಪ್ರೆಷನ್ ಅಲ್ಲಿ ನಿಜವಾಗಿಯೂ ಈ ಮೂವಿಗೆ ನಾನು ಬೈಟ್ ಕೊಡೋಕೆ ಆಗ್ತಿರ್ಲಿಲ್ಲ ಅಲ್ಲಿ ಎಲ್ಲರ ಜೊತೆ ಮಾತಾಡ್ಕೊಂಡು ಬಂದಿದ್ರಿಂದ ನಾನು ಈಗ ಇಷ್ಟು ಸ್ವಲ್ಪ ಸಂತೋಷವಾಗಿ ಕೊಡ್ಬೋದು ಕೊನೆಯ ಆ ಕ್ಷಣಗಳು ನಿಜವಾಗಿಯೂ ಯಾವುದೇ ರೀತಿ ಇಂಥ ಮಾತುಗಳನ್ನ ಮಾತಾಡಬಾರ್ದು ಈಗ ಹೇಳ್ಬಾರ್ದು ಅನ್ನೋದನ್ನ ಎಲ್ಲೂ ಹೇಳಲಿಲ್ಲ ಆದ್ರೆ ಚಿತ್ರವನ್ನ ನೋಡ್ತಾ ಇರೋನಿಗೆ ನಾನು ಯಾವ ಶಬ್ದಗಳನ್ನ ಬಳಸಬಾರ್ದು ಜಗತ್ನಲ್ಲಿ ಅನ್ನೋದನ್ನ ನಿಜವಾಗ್ಲೂ ಸಿನಿಮಾದಲ್ಲಿ ತೋರ್ಸಿ ತೋರಿಸಿದಾರೆ ಯಾವ ಹೆಣ್ಮಗಿಗಾಗ್ಲಿ ಯಾವುದೇ ಹೆಣ್ಮಕ್ಳಿಗಾಗ್ಲಿ ಯಾವ ಶಬ್ದಗಳನ್ನ ಬಳಸಬಾರ್ದು ಮತ್ತೆ ನಾವು ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ಒಂದು ಸಾಮಾಜಿಕ ಕಳಕಳಿ ಕೂಡ ಇದ್ರೊಳಗೆ ತುಂಬಿದೆ ಬಟ್ ಆ ಕಂಟೆಂಟ್ ಕೂಡ ಪ್ರಯತ್ನವನ್ನೇ ಮಾಡಿಲ್ಲ ಆದ್ರೆ ಆ ಎಲ್ಲ ಕಂಟೆಂಟ್ಗಳು ಚಿತ್ರದಲ್ಲಿ ಬಂದಿದೆ ನಿಜಕ್ಕೂ ಇದಕ್ಕೆ ನಾನು ತುಂಬ ಹೃದಯ ಧನ್ಯವಾದಗಳನ್ನ ಇಬ್ಬರಿಗೂ ಸಲ್ಲಿಸ್ತೀನಿ ಹಾಗೆ ನೀವು ಕೂಡ ತುಂಬಾ ಚೆನ್ನಾಗಿ ಅಭಿಯನ್ ಅಭಿನಯ ಮಾಡಿದೀರ ನೀವು ಬೆಂಗಳೂರಿನವರು ಮೂಲತಃ ಅಂತ ಗೊತ್ತಾಯ್ತು ಆದ್ರೆ ಇವ್ರು ನಿಜವಾಗ್ಲೂ ಶಿವಮೊಗ್ಗದವರೇ ಅನ್ಕೋಬೇಕು ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಬಿ ಜಿ ಎಂ ಆಗ್ಲಿ ಮತ್ತೆ ತುಂಬಾ ಚೆನ್ನಾಗಿ ಸಿನಿಮಾವನ್ನ ನಿರ್ದೇಶಕರು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ತುಂಬ ಹೃದಯ ಧನ್ಯವಾದಗಳು ನಿಮ್ಮೆಲ್ಲರಿಗೂ ಕೂಡ